Hi friends, welcome to JK Properties. MUDA approved 30/50 sites ಸೇಲ್ಗಿದೆ. Property location ಬಂದು yelwala, ಜಸ್ಟ್ 1 ಕಿಲೋಮೀಟರ್ಸ್ ಆಗುತ್ತೆ ಇಲ್ವಾಲದಿಂದ ನಾವಿರೋ ಲೊಕೇಶನ್ಗೆ. ಇಲ್ವಾಲದಿಂದ ಶ್ರೀರಂಗಪಟ್ಟಣ ಹೋಗೋ ಬೈಪಾಸ್ ರೋಡಲ್ಲಿ ಅಟ್ಯಾಚ್ಡ್ ಆಗೋದಾಗೆ ಫ್ಯೂಚರ್ NH ಬರುತ್ತಲ್ಲ, ಆ ಲೊಕೇಶನಲ್ಲಿದೆ. ಪ್ರೈಸ್ ಬಂದು ₹3200 ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್. ಈ ಲೇಔಟಲ್ಲಿ ನಿಮಗೆ 30/50, ಮೋರ್ ದೆನ್ 30/50 ಮೆಜರ್ಮೆಂಟ್ ಇರುವಂಥ ಸೈಟ್ಗಳು ಅವೈಲೇಬಲ್ ಇದೆ. ಫೇಸಿಂಗ್ ಬಂದು ಈಸ್ಟ್ ಫೇಸಿಂಗ್ ಹಾಗೂ ವೆಸ್ಟ್ ಫೇಸಿಂಗ್. ಕಂಪ್ಲೀಟ್ಲಿ ಡೆವಲಪ್ಮೆಂಟ್ ಆಗಿರುವಂಥ ಲೇಔಟ್. ಆ್ಯಂಡ್ ಅಕ್ಕಪಕ್ಕದ ಲೇಔಟಲ್ಲಿ ನಿಮಗೆ ಮನೆಗಳು ಕೂಡ ಆಗಿದೆ. ಬ್ಯಾಂಕ್ ಲೋನ್ ಪರ್ಪಸ್ಗೋಸ್ಕರ HDFC, ICICI and national ಬ್ಯಾಂಕಲ್ಲಿ APF ಆಗಿದೆ ಆ್ಯಂಡ್ ಟೈಅಪ್ ಆಗಿದೆ. Property location just 1 kilometre from Yelwala. ಈಗ ಫ್ಯೂಚರ್ ಮೈಸೂರು ಟು ಬಂಟ್ವಾಳ ಹೈವೇ ಆಗ್ತಿದೆಯಲ್ಲ, ಆ ಹೈವೇಯಿಂದ ಜಸ್ಟ್ 100 ಮೀಟರ್ಸ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಸೈಟ್ಗಳು ಬುಕ್ಕಿಂಗ್ ಆಗಿ ರಿಜಿಸ್ಟ್ರೇಷನ್ ಆಗಿದೆ. ಜಸ್ಟ್ 4 ಸೈಟ್ಸ್ ಅವೈಲೇಬಲ್ ಇದೆ. ಸೈಟ್ ನಂಬರ್ 1, 2, 3, 4. ಲೊಕೇಶನ್ನ ನಿಮಗೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಯಾರಿಗಾದರೂ ಸೈಟ್ ಪರ್ಚೇಸ್ ಮಾಡಬೇಕು ಫಾರ್ ಇನ್ವೆಸ್ಟ್ಮೆಂಟ್ಗೆ, ಯಾರು ಮನೆ ಕಟ್ಟೋದಕ್ಕೆ ಅಂತ ಅಂದರೆ ಪ್ಲೀಸ್ ಕಾಲ್ ಮಾಡಿ. ಕೆಳಗಡೆ ನನ್ನ ನಂಬರ್ ಇರುತ್ತೆ. ಆ್ಯಂಡ್ JK Properties ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. More details contact JK Properties Mysuru. Thank you.